ಮೊದಲನೇ ಪ್ರಶ್ನೆ, ಯಾವ ಹಣ್ಣಿನ ರಸವು ಹಿಮೋಗ್ಲೋಬಿನ್ ಅನ್ನು ಹೆಚ್ಚಿಸುತ್ತದೆ? ಎ ಕಿವಿ ಹಣ್ಣಿನ ರಸ, ಬಿ ಕಿತ್ತಳೆ ಹಣ್ಣಿನ ರಸ, ಸಿ ಬಾಳೆಹಣ್ಣಿನ ರಸ, ಡಿ ಸಪೋಟ ಹಣ್ಣಿನ ರಸ. ಉತ್ತರ ಎ ಕಿವಿ ಹಣ್ಣಿನ ರಸ ಮತ್ತು ಬಿ ಕಿತ್ತಳೆ ಹಣ್ಣಿನ ರಸ. ಎರಡನೇ ಪ್ರಶ್ನೆ, ಆಗಾಗ ಬರುವ ತಲೆನೋವಿನಿಂದ ತ್ವರಿತವಾಗಿ ಚೇತರಿಸಿಕೊಳ್ಳಲು ಯಾವುದು ಪ್ರಯೋಜನಕಾರಿ? ಎ ನಿಂಬೆ, ಬಿ ಸೇಬು, ಸಿ ಬಾಳೆಹಣ್ಣು, ಡಿ ಕಾಫಿ. ಉತ್ತರ ಡಿ ಕಾಫಿ. ಮೂರನೇ ಪ್ರಶ್ನೆ, ಆಗಾಗ ಶೀತ ಕೆಮ್ಮು ಯಾವ ಪ್ರಮುಖ ಕಾಯಿಲೆಯ ಲಕ್ಷಣವಾಗಿದೆ? A B P, B allergy, C ಮಧುಮೇಹ, ಡಿ ರಕ್ತಹೀನತೆ. ಉತ್ತರ ಬಿ ಅಲರ್ಜಿ. ನಾಲ್ಕನೇ ಪ್ರಶ್ನೆ, ಮಣ್ಣಿನ ಪಾತ್ರೆಯಲ್ಲಿ ಬೇಯಿಸಿದ ಆಹಾರ ತಿಂದರೆ ಯಾವ ರೋಗ ಬರುವುದಿಲ್ಲ? ಎ ಹೊಟ್ಟೆನೋವು, ಬಿ ಹೃದಯಾಘಾತ, ಸಿ ಮಧುಮೇಹ, ಡಿ ಕಿಡ್ನಿ ಸಮಸ್ಯೆಗಳು. ಉತ್ತರ ಬಿ ಹೃದಯಾಘಾತ. ಐದನೇ ಪ್ರಶ್ನೆ, ಹಳೆಯ ಮೂಳೆ ಜಂಟಿ ನೋವು ತ್ವರಿತವಾಗಿ ಯಾವುದು ಹೋಗಲಾಡಿಸುತ್ತದೆ? ಎ ತುಳಸಿ, ಬಿ ಬೆಳ್ಳುಳ್ಳಿ, ಸಿ ಕಪ್ಪು ಜೀರಿಗೆ, ಡಿ ಆಲೂಗಡ್ಡೆ. ಉತ್ತರ ಬಿ ಬೆಳ್ಳುಳ್ಳಿ. ಆರನೇ ಪ್ರಶ್ನೆ, ವಿಶ್ವದ ಯಾವ ದೇಶದ ಜನರು ನಾಯಿ ಮಾಂಸವನ್ನು ತಿನ್ನುತ್ತಾರೆ? A Cuba, B China, C Canada, D Mexico. ಉತ್ತರ ಬಿ ಚೀನಾ. ಏಳನೇ ಪ್ರಶ್ನೆ, ನಮ್ಮ ರಾಷ್ಟ್ರೀಯ ಪಕ್ಷಿಯ ಹೆಸರೇನು? ಎ ನವಿಲು, ಬಿ ಹದ್ದು, ಸಿ ಗುಬ್ಬಚ್ಚಿ, ಡಿ ಕಿಂಗ್ಫಿಶರ್. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಎಂಟನೇ ಪ್ರಶ್ನೆ, ಅಗರಬತ್ತಿಯ ಹೊಗೆಯಿಂದ ದೇಹದಲ್ಲಿ ಯಾವ ರೋಗ ಬರುವ ಸಾಧ್ಯತೆ ಇದೆ? ಎ ಕ್ಯಾನ್ಸರ್, ಬಿ ಹುಣ್ಣು, ಸಿ ಕಾಮಾಲೆ, ಡಿ ಶುಗರ್. ಉತ್ತರ ಎ ಕ್ಯಾನ್ಸರ್. ಒಂಬತ್ತನೇ ಪ್ರಶ್ನೆ, ಭಾರತದಿಂದ ಶ್ರೀಲಂಕಾ ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ? ಎ ಹನ್ನೆರಡು, ಬಿ ಇಪ್ಪತ್ನಾಲ್ಕು, ಸಿ ಮೂವತ್ತೆರಡು, ಡಿ ಐವತ್ನಾಲ್ಕು ಪಾಯಿಂಟ್ ಎಂಟು. ಉತ್ತರ ಡಿ ಐವತ್ನಾಲ್ಕು ಪಾಯಿಂಟ್ ಎಂಟು. ಹತ್ತನೇ ಪ್ರಶ್ನೆ, ಯಾವ ಹಣ್ಣನ್ನು ತಿಂದರೆ ದೇಹದಲ್ಲಿ ಅಧಿಕ ಕೊಬ್ಬನ್ನು ಕರಗಿಸಲು ಸಹಾಯ ಮಾಡುತ್ತದೆ? ಎ ಅವಕಾಡೊ, ಬಿ ಪಪ್ಪಾಯಿ ಹಣ್ಣು, ಸಿ ಸೇಬು ಹಣ್ಣು, ಡಿ ದ್ರಾಕ್ಷಿ ಹಣ್ಣು.
ಉತ್ತರ ಡಿ ದ್ರಾಕ್ಷಿ ಹಣ್ಣು. ಹನ್ನೊಂದನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲಿನೊಂದಿಗೆ ಮೊಸರು ಮಾಡಲು ಸಾಧ್ಯವಿಲ್ಲ? ಎ ಒಂಟೆ, ಬಿ ಎಮ್ಮೆ, ಸಿ ಹಸು, ಡಿ ಮೇಕೆ. ಉತ್ತರ ಎ ಒಂಟೆ. ಹನ್ನೆರಡನೇ ಪ್ರಶ್ನೆ, ಮೊಟ್ಟೆಗಳೊಂದಿಗೆ ಯಾವ ಆಹಾರವು ಸೋಮಾರಿಯನ್ನಾಗಿ ಮಾಡುತ್ತದೆ? ಎ ಬ್ರೆಡ್, ಬಿ ಮೀನು, ಸಿ ಅಕ್ಕಿ, ಡಿ ಮಾಂಸ. ಉತ್ತರ ಡಿ ಮಾಂಸ. ಹದಿಮೂರನೇ ಪ್ರಶ್ನೆ, ದೇಹದಲ್ಲಿ ರಕ್ತ ಹೆಚ್ಚಿಸಲು ಯಾವ ತರಕಾರಿ ತಿನ್ನಬೇಕು? ಎ ಸೌತೆಕಾಯಿ, ಬಿ ಬೆಂಡೆಕಾಯಿ, ಸಿ ಬದನೆಕಾಯಿ, ಡಿ ಬೀಟ್ರೂಟ್. ಉತ್ತರ ಡಿ ಬೀಟ್ರೂಟ್. ಹದಿನಾಲ್ಕನೇ ಪ್ರಶ್ನೆ, ಯಾವ ಅಕ್ಕಿಯು ದೇಹದ ತೂಕವನ್ನು ತ್ವರಿತವಾಗಿ ಕಡಿಮೆ ಮಾಡುತ್ತದೆ? ಎ ಕಪ್ಪು ಅಕ್ಕಿ, ಬಿ ಬಾಸ್ಮತಿ ಅಕ್ಕಿ, ಸಿ ಬಿಳಿ ಅಕ್ಕಿ, ಡಿ ಕೆಂಪು ಅಕ್ಕಿ. ಉತ್ತರ ಡಿ ಕೆಂಪು ಅಕ್ಕಿ.
ಹದಿನಾರನೇ ಪ್ರಶ್ನೆ, ಇಪ್ಪತ್ತೈದು ಸಾವಿರ ಹಲ್ಲುಗಳನ್ನು ಹೊಂದಿರುವ ಪ್ರಾಣಿ ಯಾವುದು? ಎ ಬಸವನ ಹುಳು, ಬಿ ಹಾವು, ಸಿ ನೀಲಿ ತಿಮಿಂಗಿಲ, ಡಿ ಹಾವು. ಹದಿನೇಳನೇ ಪ್ರಶ್ನೆ, ಹಸಿ ಬಾಳೆಹಣ್ಣಿನಲ್ಲಿ ಯಾವ ವಿಟಮಿನ್ಗಳಿವೆ? A vitamin D, B vitamin A, C vitamin B, D vitamin C. ಉತ್ತರ ಡಿ ವಿಟಮಿನ್ ಸಿ. ಹದಿನೆಂಟನೇ ಪ್ರಶ್ನೆ, ಯಾವ ಹಣ್ಣು ತಿನ್ನುವುದರಿಂದ ಲಿವರ್ ಸಮಸ್ಯೆ ನಿವಾರಣೆ ಆಗುತ್ತದೆ? ಎ ಬಾಳೆಹಣ್ಣು, ಬಿ ಸೇಬು, ಸಿ ಪಪ್ಪಾಯಿ, ಡಿ ಒಣದ್ರಾಕ್ಷಿ ಹಣ್ಣು. ಉತ್ತರ ಡಿ ಒಣದ್ರಾಕ್ಷಿ ಹಣ್ಣು. ಹತ್ತೊಂಬತ್ತನೇ ಪ್ರಶ್ನೆ, ವಾತಾವರಣವಿಲ್ಲದಿದ್ದರೆ ಆಕಾಶದ ಬಣ್ಣ ಹೇಗಿರುತ್ತಿತ್ತು? ಎ ಕಪ್ಪು, ಬಿ ಬಿಳಿ, ಸಿ ಹಳದಿ, ಡಿ ಕೆಂಪು. ಉತ್ತರ ಎ ಕೆಂಪು. ಇಪ್ಪತ್ತನೇ ಪ್ರಶ್ನೆ, ಯಕೃತ್ತಿನ ಚೇತರಿಕೆಗೆ ಯಾವ ಹಣ್ಣು ಉತ್ತಮ? ಎ ದ್ರಾಕ್ಷಿ ಹಣ್ಣು, ಬಿ ಸೇಬು, ಸಿ ಪಪ್ಪಾಯಿ, ಡಿ ಬಾಳೆಹಣ್ಣು. ಉತ್ತರ ಎ ದ್ರಾಕ್ಷಿ ಹಣ್ಣು. ಇಪ್ಪತ್ತೊಂದನೇ ಪ್ರಶ್ನೆ, ಯಾವ ಪ್ರಾಣಿಯು ಬೆರಳಚ್ಚುಗಳು ಮನುಷ್ಯರಿಗೆ ಹತ್ತಿರದಲ್ಲಿ ಹೋಲುತ್ತವೆ? ಎ ಕೋಲಾ, ಬಿ ಗೋರಿಲಾ, ಸಿ ಕರಡಿ, ಡಿ ಚಿಂಪಾಂಜಿ.
ಉತ್ತರ ಎ ಕೋಲಾ. ಇಪ್ಪತ್ತೆರಡನೇ ಪ್ರಶ್ನೆ, ದೇಹದ ತೂಕ ಕಡಿಮೆ ಮಾಡುವ ಹಣ್ಣು ಯಾವುದು? ಎ ಮೋಸಂಬಿ ಹಣ್ಣು, ಬಿ ಮಾವಿನ ಹಣ್ಣು, ಸಿ ಪೇರಳೆ ಹಣ್ಣು, ಡಿ ಸೇಬು. ಉತ್ತರ ಡಿ ಸೇಬು. ಇಪ್ಪತ್ತ್ಮೂರನೇ ಪ್ರಶ್ನೆ, ಹಲ್ಲುಜ್ಜದೆ ನೀರು ಕುಡಿದರೆ ಏನಾಗುತ್ತದೆ? ಎ ಬೊಜ್ಜು ಕಡಿಮೆ ಆಗುತ್ತದೆ, ಬಿ ಹೃದಯಕ್ಕೆ ಒಳ್ಳೆಯದು, ಸಿ ಬಿ ಪಿ ಕಡಿಮೆ ಆಗುತ್ತದೆ, ಡಿ ರೋಗ ನಿರೋಧಕ ಶಕ್ತಿ. ಉತ್ತರ ಡಿ ರೋಗ ನಿರೋಧಕ ಶಕ್ತಿ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಒಂದು ರೂಪಾಯಿ ಎಷ್ಟು ಪೈಸೆ? ಎ ಐವತ್ತು ಪೈಸೆ, ಬಿ ಎಂಬತ್ತು ಪೈಸೆ, ಸಿ ನೂರು ಪೈಸೆ, ಡಿ ಸಾವಿರ ಪೈಸೆ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಪ್ಪತ್ತೈದನೇ ಪ್ರಶ್ನೆ, ಮಾಂಸ ತಿಂದ ನಂತರ ದೇಹಕ್ಕೆ ಯಾವುದು ಹಾನಿಕಾರಕ? ಎ ಕೂಲ್ ಡ್ರಿಂಕ್ಸ್, ಬಿ ನೀರು, ಸಿ ಚಾಕ್ಲೇಟ್, ಡಿ ಹಾಲು. ಉತ್ತರ ಡಿ ಹಾಲು. ಇಪ್ಪತ್ತಾರನೇ ಪ್ರಶ್ನೆ, ಆಹಾರ ಜೀರ್ಣವಾಗಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎಂಟು ಗಂಟೆ, ಬಿ ಆರು ಗಂಟೆ, ಸಿ ಮೂರು ಗಂಟೆ, ಡಿ ನಾಲ್ಕು ಗಂಟೆ. ಉತ್ತರ ಬಿ ಆರು ಗಂಟೆ. ಇಪ್ಪತ್ತೇಳನೇ ಪ್ರಶ್ನೆ, ಕೆಂಪು ಮತ್ತು ಹಸಿರು ನಡುವೆ ವ್ಯತ್ಯಾಸವನ್ನು ಗುರುತಿಸಲು ಸಾಧ್ಯವಾಗದ ಜೀವಿ? ಎ ಅಳಿಲು, ಬಿ ಗೆದ್ದಲು, ಸಿ ಬೆಕ್ಕು, ಡಿ ಜೇನುನೊಣ. ಉತ್ತರ ಎ ಅಳಿಲು. ಇಪ್ಪತ್ತೆಂಟನೇ ಪ್ರಶ್ನೆ, ವಿಶ್ವದ ಅತಿ ವೇಗದ ಹಾವು ಯಾವುದು? ಎ ಕಪ್ಪು mamba, B king cobra, C ಹೆಬ್ಬಾವು, ಡಿ ಅನಕೊಂಡ. ಉತ್ತರ ಎ ಕಪ್ಪು ಮಾಂಬ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಗಾಯಗೊಂಡಾಗ ರಕ್ತಸ್ರಾವವು ನಿಲ್ಲದಿದ್ದರೆ ಯಾವ ವಿಟಮಿನ್ ಕೊರತೆ ಇದೆ? A vitamin K, B vitamin B twelve, C vitamin C, D vitamin A. ಉತ್ತರ ಎ ವಿಟಮಿನ್ ಕೆ. ಮೂವತ್ತನೇ ಪ್ರಶ್ನೆ, ಫ್ಲಿಪ್ಕಾರ್ಟ್ ಯಾವ ದೇಶದ ಕಂಪನಿಯಾಗಿದೆ? A Bharat, B Germany, C China, D America. ಉತ್ತರ ಎ ಭಾರತ. ಮೂವತ್ತೊಂದನೇ ಪ್ರಶ್ನೆ, ಭಾರತದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಎ ಏಳ್ನೂರ ಇಪ್ಪತ್ತೊಂದು, ಬಿ ಏಳ್ನೂರ ತೊಂಬತ್ಮೂರು, ಸಿ ಏಳ್ನೂರ ಮೂವತ್ತೊಂಬತ್ತು, ಡಿ ಏಳ್ನೂರ ಎಂಬತ್ತೊಂಬತ್ತು.
ಉತ್ತರ ಬಿ ಏಳ್ನೂರ ತೊಂಬತ್ಮೂರು. ಮೂವತ್ತೆರಡನೇ ಪ್ರಶ್ನೆ, ಚರ್ಮದ ಮೂಲಕ ಶ್ವಾಸ ತೆಗೆದುಕೊಳ್ಳುವ ಜೀವಿ ಯಾವುದು? ಎ ಗೋಸುಂಬೆ, ಬಿ ತೋಳ, ಸಿ ಏಡಿ, ಡಿ ಕಪ್ಪೆ. ಉತ್ತರ ಡಿ ಕಪ್ಪೆ. ಮೂವತ್ತ್ಮೂರನೇ ಪ್ರಶ್ನೆ, ಯಾವ ಪ್ರಾಣಿಯ ಹಾಲು ಕುಡಿಯುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ? ಎ ಎಮ್ಮೆ ಹಾಲು, ಬಿ ಮೇಕೆ ಹಾಲು, ಸಿ ಹಸು ಹಾಲು, ಡಿ ಕುರಿ ಹಾಲು. ಉತ್ತರ ಬಿ ಮೇಕೆ ಹಾಲು. ನಾಲ್ಕನೇ ಪ್ರಶ್ನೆ, ಚರ್ಮದ ಮೇಲಿನ ಸುಕ್ಕುಗಳನ್ನು ಹೋಗಲಾಡಿಸಲು ಯಾವ ಹಣ್ಣು ತಿನ್ನಬೇಕು? ಎ ದ್ರಾಕ್ಷಿ, ಬಿ ಪಪ್ಪಾಯಿ, ಸಿ ಸೇಬು, ಡಿ ದಾಳಿಂಬೆ. ಉತ್ತರ ಡಿ ದಾಳಿಂಬೆ. ಮೂವತ್ತೈದನೇ ಪ್ರಶ್ನೆ, ಯಾವ ತರಕಾರಿಯನ್ನು ಹೆಚ್ಚು ತಿನ್ನುವುದರಿಂದ ಮೂಳೆಗಳು ದುರ್ಬಲಗೊಳ್ಳುತ್ತವೆ? ಎ ಟೊಮಾಟೊ, ಬಿ ಆಲೂಗಡ್ಡೆ, ಸಿ ಮುಲ್ಲಂಗಿ, ಡಿ ಬೀಟ್ರೂಟ್. ಉತ್ತರ ಬಿ ಆಲೂಗಡ್ಡೆ. ಮೂವತ್ತಾರನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯಿಂದ ರಕ್ತಹೀನತೆ ಉಂಟಾಗುತ್ತದೆ? A vitamin B, B vitamin D, C vitamin A, D vitamin C. ಉತ್ತರ ಡಿ ವಿಟಮಿನ್ ಸಿ. ಮೂವತ್ತೇಳನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಕೆಂಪು ರಕ್ತ ಕಣಗಳು ಎಲ್ಲಿ ಉತ್ಪತ್ತಿಯಾಗುತ್ತವೆ? ಮೂಳೆ ಮಜ್ಜೆ, ಬಿ ಯಕೃತ್, ಸಿ ಪಿತ್ತಕೋಶ, ಡಿ ಮೂತ್ರಪಿಂಡ. ಉತ್ತರ ಎ ಮೂಳೆಮಜ್ಜೆ. ಮೂವತ್ತೆಂಟನೇ ಪ್ರಶ್ನೆ, ಅತಿ ಹೆಚ್ಚು ಮರಿಗಳನ್ನು ಹಾಕುವ ಪ್ರಾಣಿ ಯಾವುದು? ನಾಯಿ, ಬಿ ಆಮೆ, ಸಿ ಹುಲಿ, ಡಿ ಹಂದಿ. ಉತ್ತರ ಡಿ ಹಂದಿ. ಮೂವತ್ತೊಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿಯನ್ನು ಔಷಧ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ? ಎ ಕೋತಿ, ಬಿ ಮೇಕೆ, ಸಿ ನಾಯಿ, ಡಿ ಹಂದಿ. ಉತ್ತರ ಡಿ ಹಂದಿ. ನಲವತ್ತನೇ ಪ್ರಶ್ನೆ, ಯಾವ ಹಣ್ಣನ್ನು ದೇವರ ಹಣ್ಣು ಎಂದು ಕರೆಯಲಾಗುತ್ತದೆ? ಎ ತೆಂಗಿನಕಾಯಿ, ಬಿ ದಾಳಿಂಬೆ, ಸಿ ದ್ರಾಕ್ಷಿ, ಡಿ ನೆಲ್ಲಿಕಾಯಿ. ಉತ್ತರ ಎ ತೆಂಗಿನಕಾಯಿ.